Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಗನ ಬಾಕ್ಸಿಗೆ ಆ್ಯಪಲ್ ಕಟ್ ಮಾಡಾಕ್ತೆ. ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಹೊಟ್ಟೆ ಸರಿ ಇಲ್ಲ, ಏನೋ ಖಾರದ್ದೇನು ತಿನ್ಬೇಡ ಅಂತ ಹೇಳಿದ್ದಾರೆ ಡಾಕ್ಟ್ರು. ದೋಸೆ, ಇಡ್ಲಿ ಅಥವಾ ಅನ್ನ ಮೊಸರು ಅಂತ ಹೇಳಿದ್ದಾರೆ. ಸೊ ದೋಸೆಗೆ ನಾಳೆ ಮಾಡ್ತೀನಿ, ಇವತ್ತು ಅನ್ನ ಮೊಸರು ಹಾಕಿ ಕಳಿಸ್ತಾ ಇದ್ದೀನಿ. ಅವನಿಗಂತೂ ಎದ್ದೇಳೋಕ್ಕೂ ಆಗ್ತಾ ಇಲ್ಲ, ಆಮೇಲೆ ಸ್ಕೂಲ್ ಬಿಡೋಕ್ಕೂ ಇಷ್ಟ ಇಲ್ಲ. ಬೆಳಗ್ಗೆ ಆಮೇಲೆ ಎದ್ರೆ ಹೇಳ್ತಾನೆ ನಾನು ಕಳಿಸ್ಬೇಕಿತ್ತು ಸ್ಕೂಲ್ಗೆ ಅಂತ. ಸೊ ಹಾಗಾಗಿ ಮಲಗಿದ್ದ ಹಾಗೆ ಯೂನಿಫಾರ್ಮ್ ಹಾಕು ರೆಡಿ ಮಾಡಿ ಕರ್ಕೊಂಬಂದಿದ್ದೀನಿ. ಇನ್ನೂ ಆದ್ರೂ ಮಲಗೇ ಇದ್ದಾನೆ. ಹೊರಗಡೆ ಬಂದು ಇನ್ನೇನು ಬಸ್ ಬರುತ್ತೆ, ಅವಾಗ ಎಬ್ಬಿಸ್ಬೇಕು. ಒಂದು ವಾರ ಆಯಿತು ಪಾಪ ನನ್ನ ಮಗನ ಮುಖ ನೋಡೋಕ್ಕಾಗ್ತಾ ಇಲ್ಲ, ಊಟನೂ ಮಾಡ್ತಾ ಇಲ್ಲ ಸರಿಯಾಗಿ. ಬಟ್ ಸ್ಕೂಲ್ ಬಿಡು ಅಂದ್ರೆ ಬಿಡಲ್ಲ. ಸೊ ಕಳಿಸ್ಬಿಟ್ಟು ಬಂದೆ. ಕಳಿಸ್ಬಿಟ್ಟು ಬಂದು ಇನ್ನು ಚಿಂಟು ಮಲಗಿದ್ದಾನೆ, ಅವ್ರ ಪಾಪನೂ ಮಲಗಿದ್ದಾರೆ. ಸೊ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ವೈಟ್ ರೈಸ್ ಹೇಗೂ ಮಾಡಿದ್ದೆ, ಅದಕ್ಕೆ ಇನ್ನು ಉಪ್ಸಾರು ಮತ್ತು ಹುಳಿ ಸಾರು ಇತ್ತು ಎರಡೂ, ಅದನ್ನೇ ಹಾಕೊಂಡು ತಿಂದ್ಬಿಡ್ತೀವಿ. ಯಾಕಂದರೆ ಇವತ್ತು ಬುಧವಾರ ನಮ್ಮ ಊರ ಹಬ್ಬ ಮಾಡಬೇಕು. ನಮ್ಮ ಮನೆ ದೇವ್ರಿಗೆ ಏನಾದ್ರು ಬಲಿ ಕೊಡ್ಬೇಕಂತೆ. ಊರಲ್ಲಿ ಹೋಗಿ ಜಾತ್ರೆ ಮಾಡ್ತಿದ್ವಿ ನಾವು ಪ್ರತಿ ವರ್ಷ. ಈ ವರ್ಷ ಹೋಗಿರ್ಲಿಲ್ಲ. ಸೊ ಅದಕ್ಕಾಗಿ ಮನೇಲಿ ಒಂದು ಕೋಳಿ ತರ್ತೀನಿ ಅಂತ ಹೇಳಿದ್ದಾರೆ, ಅದನ್ನ ಕಟ್ ಮಾಡಿ ಹಬ್ಬ ಮಾಡಬೇಕು.
ಅಲ್ಲಿ ಕೋಳಿ ನೋಡೋಗು. ಏನ್ ಚಿಟ್ಟದು? ಒಂದೇ ಸಾಕಾ? ಈ ಮಗನ್ ಕರ್ಕೊಂಬರ್ತೀನಿ ರೀ, ಆಮೇಲೆ ಮಾಡೋಣ. ಹ್ಮ್
ನಂಗೂ ಕೊಡ ಚಾಕ್ಲೇಟ.
ಏನದು ಕಿಟ್ಕೆಟ್ ಅಂದೈತ ಅಪ್ಪ? ಇಷ್ಟ ಕಿಟ್ಕೆಟು
ನಂಗೂ ಕೊಡವ.
ಕೊಡು, ತಾತಂಗೊಂದು ಕೊಡು. ಮಕ್ಳಿಗೆ ತಿಂಡಿ ಇಲ್ಲ ತಗೊಂಬ ಅಂದಿದ್ದಕ್ಕೆ ಅಯ್ಯೋ ಫುಲ್ ಬೇಕ್ರಿನೇ ಹೊತ್ಕೊಂಬಂದಿದ್ದಾರೆ. ಚಿಪ್ಸು ಎರಡು ಪ್ಯಾಕೆಟು, ಆಮೇಲೆ ಕೇಕ್, ಕಿಟ್ಕೆಟ್ ತಂದಿದ್ದಾರೆ. ನನ್ನ ಪಿನ್ ಚಿಂಟು ಫೇವ್ರೇಟ್ ಕಿಟ್ಕೆಟು, ಬಣ್ಣು, rusk, biscuits, chips, honey cake, chakli and ಚೋಚೋ ತಂದಿದ್ದಾರೆ. ಹಾಲು, ಮೊಸರು, ಎಗ್ಗು ಎಲ್ಲ ತಂದಿದ್ದಾರೆ. ಇವತ್ತು ಏನೋ ಕೋಳಿ ತಂದಿದ್ದಾರೆ, ಹಬ್ಬ ಮಾಡ್ಬೇಕಂತ. ಇವಾಗ ಪೂಜೆ ಮಾಡಬೇಕು. ಇವೆಲ್ಲ ಎತ್ತಿಟ್ಬಿಟ್ಟು ನಿಶು ಪಿಕಪ್ ಮಾಡಕ್ಕೆ ಬರಬೇಕು, ಟೈಮ್ ಆಯಿತು. ಇದರಲ್ಲಿ ನನ್ನ ಫೇವ್ರೇಟ್ ಅಂದರೆ ಇದು ಸಕ್ಕರೆ ಬಿಸ್ಕೆಟು, ತುಂಬ ಚೆನ್ನಾಗಿರುತ್ತೆ. ಇದನ್ನು ತಿಂತಾ ಇದ್ದೀನಿ. ಉಳಿದಿದ್ದೆಲ್ಲ ಮಕ್ಕಳಿಗೇನೆ.
ಪ್ರತಿ ಸತಿ ಈ ಥರ ಹಬ್ಬ ಎಲ್ಲ ನಮ್ಮ ಅತ್ತೆನೇ ಮಾಡೋರು, ನಾನು ಮಾಡ್ತಾನೆ ಇರಲಿಲ್ಲ. ಈಗ ಅವರಿಲ್ಲ, ಬೇರೆ ಬೇರೆ ಕಡೆ ಇದ್ದಾರೆ. ಸೊ ಅದಕ್ಕಾಗಿ ನಮ್ಮ ಮಾವನ್ ಕೇಳ್ಬಿಟ್ಟು ಏನೇನು ಮಾಡಬೇಕು ಅಂತ ಎಲ್ಲಾನು ಮಾಡ್ತಾ ಇದ್ದೀನಿ. ಮೊದ್ಲಿಂದ ನಮ್ಮ ಮನೇಲಿ ಏನೇನು ಸಂಪ್ರದಾಯ ಮಾಡಿದ್ದಾರೆ ನಮ್ಮ ಅತ್ತೆ ಅದನ್ನ ಮಾಡಲೇಬೇಕು, ಇಲ್ಲಾಂದ್ರೆ ನಮ್ಮ ಮಕ್ಳಿಗೆ ಕಾಟ ದೇವ್ರದ್ದು. ಸೊ ಹಂಗಾಗಿ ಮಾಡ್ತೀನಿ. ಆ ಶ್ರಾವಣದಲ್ಲಿ ಪ್ರತಿ ಶ್ರಾವಣದಲ್ಲಿ ಇದೇ ಥರ ಮಾಡ್ತಿದ್ರು.
ಮೂರ್ಕಲ್ಲಿಟ್ಟು ಪೂಜೆ ಎಲ್ಲ ಮಾಡಿ, ಮಾಮೂಲಿ ದೇವ್ರ ಪೂಜೆ ಮಾಡೋ ಥರ ಪೂಜೆ ಮಾಡಿ, ಕೋಳಿ ಕಟ್ ಮಾಡಿ ಅದನ್ನು ಜಸ್ಟ್ ಅಡುಗೆ ಮಾಡ್ಕೊಂಡು ತಿನ್ಬೇಕಷ್ಟೇ. ದೇವರಿಗೆ ಎಡೆ ಇಡಂಗಿಲ್ಲ, ಇಲ್ಲಿ ತಂದು ಎಡೆ ಇಡಬೇಕು. ಇವಾಗ ಕೋಳಿ ಎಲ್ಲ ಕಟ್ ಮಾಡಿ ಎಲ್ಲ ಪೂಜೆ ಮಾಡಿ ಹಸ್ಬೆಂಡು ತೊಗೊಂಡೋಗ್ತಾರೆ ಕಟ್ ಮಾಡಿಸ್ಕೊಂಡು ಕ್ಲೀನ್ ಮಾಡಿಸ್ಕೊಂಡ್ ಬರ್ತೀನಿ ಅಂತ.
ಸಾಕು ಎಲ್ಲ ಎಲ್ಲ ಕ್ಲೀನಾಗಿ ಹಾಕ್ಬೇಕು.
ಅಷ್ಟೊತ್ತಿಗೆ ನಾನು ಮಸಾಲೆ ರುಬ್ಕೊಂಡು ಅಡುಗೆ ರೆಡಿ ಮಾಡ್ಕೋಬೇಕು.
ಇಲ್ಲಿ ದೊಮ್ಮೆ ಎಲ್ಲ.
ಮಗನ ಯೂನಿಫಾರ್ಮ್ ಎಲ್ಲ ಬಿಚ್ಚಿ ಸ್ವಲ್ಪ ಆಟ ಆಡ್ತಾ ಇದ್ದಾರೆ. ಸೊ ಇವಾಗ ಮಸಾಲೆ ಕಟ್ ಮಾಡಿಸ್ಕೊಂಡ್ಬಿಡ್ತೀನಿ. ಇವ್ರಿನ್ನೂ ಕಟ್ ಮಾಡ್ಕೊಂಬರೋದು ಲೇಟ್ ಆಗುತ್ತೆ. ಒಂದು ಇಶ್ಯೂ ಬೇರೆ ಏನೂ ಊಟ ಮಾಡಿರ್ಲಿಲ್ಲ. ಸೊ ಹಾಗಾಗಿ ಅವ್ನಿಗೆ ಏನಾದ್ರು ತಿನ್ಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಬೆಳಿಗ್ಗೆ ಬೇಗ ಎದ್ದಿದ್ದಾನೆ, ನಿದ್ದೆ ಬೇರೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದ. ಮತ್ತೆ twelve o'clock one o'clock current ಹೋಗ್ಬಿಡುತ್ತೆ ನಮ್ಮ ಏರಿಯಾದಲ್ಲಿ. ಸೊ ಅದಕ್ಕಾಗಿ ಮಸಾಲೆ ರುಬ್ಬಿಟ್ಬಿಟ್ಟೆ ಫಸ್ಟು. ರೇಷನ್ ಎಲ್ಲಾನು ಒಟ್ಟಿಗೆ ತಂದ್ಬಿಟ್ರೆ ಹಿಂಗೆ ನಮ್ಮ ಯಜಮಾನ್ರು ಬರೀ ಗೋಡ್ದು ಹಾಕೊಂಡೇ ಬರ್ತಾರೆ. ಆಲ್ರೆಡಿ ಹಂಡ್ರೆಡ್ ರುಪಿ ಎಗ್ ತಂದಿದ್ರು, ಅದ್ರಲ್ಲಿ ಮೂರೇ ಗೋಡ್ದೋಗ್ಬಿಟ್ಟಿತ್ತು. ಒಂದಂತೂ ಫುಲ್ ಗಲೀಜಾಗಿತ್ತು, ಅದನ್ನ ಸೈಡ್ ಎತ್ತಿಟ್ರೆ ತಲೆಗೆ ಹಚ್ಕೊಳ್ಳೋಣ ಅಂತ. ಇನ್ನು ಇನ್ನು ಸ್ವಲ್ಪ ಸೀಡಿತ್ತು ಅಷ್ಟೇ, ಅದನ್ನೇ ಒಡೆದ್ಬಿಟ್ಟು ಈ ಮಕ್ಳಿಗೆ ಆಮ್ಲೆಟ್ ಮಾಡಿ ತಿನ್ನಿಸ್ತೀನಿ. ಈಗ ಅವ್ರು ಮೂರು ಗಂಟೆ ಆಗುತ್ತೆ ಚಿಕನ್ ತಂದು ಅಡುಗೆ ಮಾಡೋ ಅಷ್ಟೊತ್ತಿಗೆ ನಾಲ್ಕು ಗಂಟೆ ಆಗುತ್ತೆ. ಅಷ್ಟೋ ತನಕ ಹಸ್ಕೊಂಡಿರಲ್ಲ ಮಕ್ಕಳು. ಸೊ ಹಾಗಾಗಿ ತಿನ್ನಿಸ್ಬಿಟ್ಟು ಮಲಗಿಸ್ದೆ. ಇವಾಗ ಚಿಕನ್ ತಗೊಂಬಂದ್ರು, ಒಂದು ಸ್ವಲ್ಪ ಫ್ರೈ ಥರ ಮಾಡ್ತಾ ಇದ್ದೀನಿ. ಇದು ನಾಟಿ ಕೋಳಿ, ಜಾಸ್ತಿ ಏನು ಬೇಯಿಸಬಾರ್ದು, ಕುಕ್ಕರಲ್ಲಿ ಒಂದು ಕೂಗ್ ಕೂಗಿಸ್ಬೇಕಷ್ಟೇ. ನಾನು ನಾಟಿ ಕೋಳಿ ರೆಸಿಪಿನ ಒಂದ್ಸತಿ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದೇ ಥರ ಮಾಡ್ತಾ ಇದ್ದೀನಿ. ಬೇರೆ ವಿಶೇಷ ಏನು ಮಾಡಲ್ಲ, ನಾರ್ಮಲ್ ಸಾರು ಮಾಡ್ತೀನಿ ಅಷ್ಟೇ. ಸ್ವಲ್ಪ ಆಮೇಲೆ ಫ್ರೈ ಮಾಡ್ತೀನಿ. ಚಿಂಟುಗೆ ನಾನ್ ವೆಜ್ ತಿನ್ಬೇಡ ಅಂತ ಹೇಳಿದ್ದಾರೆ, ಸಾರಿ ದಿಶುಗೆ. ಒಂದು ಸ್ವಲ್ಪ ಆಮ್ಲೆಟು ಅನ್ನ ತಿಂದು ಮಲಗ್ದ. ರೈ ಕಡೆ ಇದಾಯಿತು, ರೈಸ್ ಆಲ್ರೆಡಿ ಮಾಡಿದ್ದೆ, ಸ್ವಲ್ಪ ಮುದ್ದೆ ಮಾಡಿಬಿಡ್ತೀನಿ. ಮುದ್ದೆ ಬೇಕಾದರೆ ತಿನ್ನಿಸ್ಬೋದು, ಸ್ಮೂತಾಗಿರುತ್ತೆ ಮಾಡಿದ ತಕ್ಷಣ.
ಚಿಂಟು ಇನ್ನೂ ಮಲಗಿರ್ಲಿಲ್ಲ. ಚಿಕನ್ ಮಾಡೋ ತನಕ ವೇಟ್ ಮಾಡಿ ಊಟ ಮಾಡಿ ಇವಾಗ ಮಲಗಿಸ್ದೆ. ದುಷ್ಯಂತು ಬೆಳಗ್ಗೆನೆ ಮಲಗಿದ್ದ. ಸೊ ನಮ್ದು ವಾಷಿಂಗ್ ಮಷಿನ್ ಬೇರೆ ಪ್ರಾಬ್ಲಮ್ ಆಗ್ತಾ ಇದೆ ಅವಾಗ ಅವಾಗ. ಒಂದ್ಸತಿ ಆನ್ ಆಗುತ್ತೆ, ಒಂದ್ಸತಿ ಆನೇ ಆಗಲ್ಲ. ಸೊ ಹಾಗಾಗಿ ಎರಡು ದಿನದಿಂದ ಬಟ್ಟೆ ಆಗಿದ್ದು ಒಣಗಿ ಹಾಕಿದ್ದೆ, ಆನೇ ಆಗ್ಲಿಲ್ಲ. ಸೊ ಇವಾಗ ರಿಮೂವ್ ಮಾಡಿಬಿಟ್ಟು ಕೈಯಿಂದಾನೇ ವಾಶ್ ಮಾಡ್ತಾ ಇದ್ದೀನಿ. ನಾಳೆ ಚೆಕ್ ಮಾಡಬೇಕು ಏನಾಗಿದೆ ಏನೋ ಅಂತ. ಬಟ್ಟೆ ಎಲ್ಲ ವಾಶ್ ಮಾಡೋ ಬರೋಷ್ಟೊತ್ತಿಗೆ ಸಾಯಂಕಾಲ ಆಯಿತು. ಮಕ್ಕಳೇನೋ ಮಲಗಿದ್ರು. ಸ್ವಲ್ಪ ಟೀ ಮಾಡಿಕೊಂಡು ನಮ್ಮ ಮಾವ ಮತ್ತೆ ನಾವು ಟೀ ಕುಡಿದು ಕೂತ್ಕೊಂಡಿದ್ವಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ.